C M Siddaramaiah ತವರಿನಲ್ಲೇ ಬಿಜೆಪಿ ಲೋಕಸಮರ ತಾಲೀಮು ನಡೆಸ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಜೊತೆ ಅಮಿತ್ ಶಾ ಮೀಟಿಂಗ್ ಮಾಡ್ತಾ ಇದ್ದಾರೆ. ಒನ್ ಟು ಒನ್ ಸಭೆಯಲ್ಲಿ ಅಮಿತ್ ಶಾ ಬಿಗ್ ಟಾಸ್ಕ್ ಕೊಟ್ರ. ಸಿದ್ದರಾಮಯ್ಯ ತವರಿನಲ್ಲೇ ಬಿಜೆಪಿ ಲೋಕಸಮರ ತಾಲೀಮು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಜೊತೆ Amit Shah meeting. One to one ಸಭೆಯಲ್ಲಿ ಅಮಿತ್ ಶಾ ಬಿಗ್ ಟಾಸ್ಕ್ ಕೊಟ್ರ. ಕರ್ನಾಟಕದಲ್ಲಿ ಹೆಚ್ಚಿನ ಸ್ಥಾನ ಗೆಲ್ಲಿಸುವಂತೆ Amit Shah task. J D S B J P ನಡುವಿನ ಕ್ಷೇತ್ರ ಹಂಚಿಕೆಯ ಬಗ್ಗೆಯೂ ಕೂಡ ಚರ್ಚೆ. ಜೆಡಿಎಸ್ಗೆ ಯಾವ ಯಾವ ಕ್ಷೇತ್ರಗಳನ್ನ ಬಿಟ್ಟು ಕೊಡಬಹುದು, ನಮ್ಮ ಸರ್ವೆಯಲ್ಲಿ ಯಾವ ಯಾವ ಕ್ಷೇತ್ರಗಳು ನಮ್ಮ ಪರವಾಗಿವೆ, ಜೆಡಿಎಸ್ ಕೇಳಿರೋ ಕ್ಷೇತ್ರಗಳಲ್ಲಿ ಬಿಜೆಪಿ ಪ್ರಬಲವಾಗಿದೆಯಾ? ವಿಜಯೇಂದ್ರ ಜೊತೆ Amit Shah pin to pin ಚರ್ಚೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ತವರಿನಲ್ಲೇ ಬಿಜೆಪಿ ಲೋಕಸಮರ ತಾಲೀಮು ನಡೆಸ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಜೊತೆ ಕೇಂದ್ರ ಸಚಿವ ಅಮಿತ್ ಶಾ ಮೀಟಿಂಗ್ ಮಾಡ್ತಾ ಇದ್ದಾರೆ. ಲೋಕಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಈ ಮೀಟಿಂಗ್ ಬಹಳಷ್ಟು ಮಹತ್ವವನ್ನ ಪಡೆದುಕೊಳ್ಳುತ್ತೆ. ರಾಜ್ಯದಲ್ಲಿ ಯಾವ ರೀತಿಯಾಗಿದೆ ಅಲೆ, ಕರ್ನಾಟಕದಲ್ಲಿ ಹೆಚ್ಚಿನ ಸ್ಥಾನವನ್ನ ಗೆಲ್ಲಿಸಬೇಕು ಅಂತ ಅಮಿತ್ ಶಾ ಟಾಸ್ಕ್ ನೀಡಿದ್ದಾರಾ? ಆ ಬಗ್ಗೆ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈಗ ಜೆಡಿಎಸ್ ಬಿಜೆಪಿ ನಡುವಿನ ಕ್ಷೇತ್ರ ಹಂಚಿಕೆಯ ಬಗ್ಗೆಯೂ ಕೂಡ ಮಾತುಕತೆ ನಡೆದಿದೆ. ಜೆಡಿಎಸ್ಗೆ ಯಾವ ಕ್ಷೇತ್ರಗಳನ್ನ ಬಿಟ್ಟು ಕೊಡಬಹುದು, ನಮ್ಮ ಸರ್ವೆಯಲ್ಲಿ ಯಾವ ಯಾವ ಕ್ಷೇತ್ರಗಳು ನಮ್ಮ ಪರವಾಗಿವೆ, ಜೆಡಿಎಸ್ ಕೇಳಿರೋ ಕ್ಷೇತ್ರಗಳಲ್ಲಿ ಬಿಜೆಪಿ ಪ್ರಬಲವಾಗಿದೆಯಾ? ವಿಜಯೇಂದ್ರ ಜೊತೆ Amit Shah pin to pin ಚರ್ಚೆಯನ್ನ ಮಾಡ್ತಿದ್ದಾರೆ. ಜೆಡಿಎಸ್ ಯಾವೆಲ್ಲ ಕ್ಷೇತ್ರಗಳನ್ನ ಕೇಳಿದೆ, ಆ ಕ್ಷೇತ್ರಗಳಲ್ಲಿ ಹೇಗಿದೆ ಪರಿಸ್ಥಿತಿ, ಜೆಡಿಎಸ್ ಕೇಳಿರುವಂತಹ ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷ ಬಲವಾಗಿದೆಯಾ, ಆ ಕ್ಷೇತ್ರಗಳು ನಮ್ಮ ಪರವಾಗಿವೆಯಾ, ಎಲ್ಲ ವಿಚಾರವನ್ನ ಮಾತನಾಡ್ತಿದ್ದಾರಂತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ರವಿ, ಅಮಿತ್ ಶಾ ಹಾಗೂ Vijayendra one to one meeting meeting ಮುಗೀತಾ, ಇನ್ನು ನಡೀತಾ ಇದೆಯಾ, ಏನ್ ಅಪ್ಡೇಟ್ ಸಿಗ್ತಾ ಇದೆ?
ವೀಣಾ, ಈಗಷ್ಟೇ ವಿಜೇಂದ್ರ ಅವ್ರ ಜೊತೆ ಒನ್ ಟು ಒನ್ ಸಭೆಯನ್ನು ಅಮಿತ್ ಶಾ ಅವರು ಮುಗಿಸಿದ್ದಾರೆ. ಅದಕ್ಕೂ ಪೂರ್ವದಲ್ಲಿ ಸಂಘಟನಾ ಕಾರ್ಯದರ್ಶಿ ರಾಜೇಶ್, ಕೇಂದ್ರ ಮಂತ್ರಿಯಾಗಿರುವಂಥ ಪ್ರಹ್ಲಾದ್ ಜೋಶಿ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸೇರಿದಂತೆ ನಾಲ್ವರ ಜೊತೆ ಅಮಿತ್ ಶಾ ಅವರು ಸಭೆಯನ್ನು ಮಾಡಿದರು. ಪ್ರಹ್ಲಾದ್ ಜೋಶಿ ಅವರು ಸಭೆಯನ್ನು ಮುಗಿಸಿ ತೆರಳಿದ್ದಾರೆ. ಅದಾದ ಬಳಿಕ ವಿಜೇಂದ್ರ ಅವರ ಜೊತೆ ಕೆಲ ಹೊತ್ತಿನ ವರೆಗೆ ಅಮಿತ್ ಶಾ ಅವರು ಒನ್ ಟು ಒನ್ ಸಭೆಯನ್ನು ಮಾಡಿದರು. ಅಮಿತ್ ಶಾ ಅವರ ಭೇಟಿಗಾಗಿ ವಿಜೇಂದ್ರ ಅವರು ದೆಹಲಿಗೆ ಹೋಗಿ ಕೆಲವೊಂದು ಬಾರಿ ಭೇಟಿಯನ್ನು ಕೂಡ ಮಾಡಿದ್ದಾರೆ. ಆದರೆ ಸವಿವರವಾದ ಚರ್ಚೆಯನ್ನು ಮಾಡೋದಕ್ಕೆ ಬಹುಶಃ ಸಮಯ ಅವರಿಗೂ ಕೂಡ ಸಿಕ್ಕಿರಲಿಲ್ಲ. ಹೀಗಾಗಿ ರಾಜ್ಯಕ್ಕೆ ಅಮಿತ್ ಶಾ ಅವರು ಬಂದಿದ್ದಾರೆ, ಸಭೆ ಕೂಡ ನಿಗದಿಯಾಗಿದೆ. ಈ ಹಿನ್ನೆಲೆಯಲ್ಲಿ ವಿಜೇಂದ್ರ ಅವರ ಬಳಿ ಒಂದು ವರದಿಯನ್ನು ಅಥವಾ ಒಂದು ಮಾಹಿತಿಯನ್ನು ಕೂಡ ಅಮಿತ್ ಶಾ ಅವರು ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು ನಮಗಿರುವಂಥ ಮಾಹಿತಿ. ತಾನು ರಾಜ್ಯಾಧ್ಯಕ್ಷನಾಗಿ ಇಷ್ಟು ದಿನಗಳ ಕಾಲ ಮಾಡಿರುವಂಥ ಸಂಘಟನೆಯ ಕೆಲಸ ಕಾರ್ಯಗಳು, ಬ ಪಾರ್ಟಿ ಮಾಡಿರುವಂಥ ಪಾರ್ಟಿಯ ಮಾಡಿರುವಂಥ ಕೇಂದ್ರದ ಯೋಜನೆಗಳನ್ನು ತಲುಪಿಸಿರುವಂಥ ಅಭಿಯಾನಗಳು, ಇದೆಲ್ಲದರ ಬಗ್ಗೆ ಕೂಡ ಸಹಜವಾಗಿ ವಿಜೇಂದ್ರ ಅವರು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಮತ್ತು ಪ್ರಮುಖವಾಗಿರುವಂಥದ್ದು ವೀಣಾ, ಮಾರ್ಚ್ ಮೊದಲ ವಾರ ಅಥವಾ ಅದಕ್ಕೂ ಪೂರ್ವದಲ್ಲಿಯೇ ಒಂದು ಐದರಿಂದ ಹತ್ತು ಕ್ಷೇತ್ರಗಳಿಗೆ ಟಿಕೆಟನ್ನು ಘೋಷಣೆ ಮಾಡಬೇಕು ಅನ್ನುವಂಥ ಒಂದು ಅಭಿಪ್ರಾಯ ರಾಜ್ಯ ನಾಯಕರುಗಳಿದೆ. ಸ್ವತಃ ವಿಜೇಂದ್ರ ಮತ್ತು ಯಡಿಯೂರಪ್ಪರಲ್ಲಿ ಕೂಡ ಭಾವನೆಗಳಿದ್ದಾವೆ. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಟಿಕೆಟನ್ನು ಬಹಳ ತಡವಾಗಿ ಘೋಷಣೆ ಮಾಡಿದ್ರಿಂದ ಸಾಕಷ್ಟು ಗೊಂದಲಗಳಾಯಿತು. ಹೀಗಾಗಿ ಈಗ ಜೆ ಡಿ ಎಸ್ ಜೊತೆ ಮೈತ್ರಿಯೂ ಆಗಿರೋದ್ರಿಂದ ಆರಂಭದಲ್ಲಿಯೇ ಈ ಟಿಕೆಟ್ ಗೊಂದಲವನ್ನು ಬಗೆಹರಿಸಿಕೊಂಡ್ರೆ ಅದು ಸಂಘಟನೆ ಮೇಲೆ ಉತ್ತಮವಾದ ಪರಿಣಾಮ ಬೀರ್ತವೆ ಮತ್ತು ಗೆಲ್ಲೋದಕ್ಕೆ ಅನುಕೂಲ ಆಗ್ತವೆ ಅನ್ನುವಂಥ ಹಿನ್ನೆಲೆಯಲ್ಲಿ ವಿಜೇಂದ್ರ ಅವರು ಈ ವಿಚಾರವನ್ನು ಕೂಡ ಚರ್ಚೆ ಮಾಡ್ತಾರೆ ಎನ್ನುವಂಥ ಮಾಹಿತಿಗಳು ನಿನ್ನೆಯಿಂದ ಕೂಡ ಬರ್ತಾ ಇದ್ವು. ಹೀಗಾಗಿ ಈ ವಿಚಾರವನ್ನು ಕೂಡ ಅಮಿತ್ ಶಾ ಅವ್ರ ಜೊತೆ ಬಹುಶಃ ಚರ್ಚೆ ಮಾಡಿದ್ದಾರೆ ಎನ್ನುವಂಥದ್ದು ನಮಗೆ ಬರ್ತಾ ಇರುವಂಥ ಲಭ್ಯವಾಗ್ತಾ ಇರುವಂಥ ಮಾಹಿತಿಗಳು. ಪ್ರಮುಖವಾಗಿ ಇವತ್ತು ಕೋರ್ ಕಮಿಟಿ ಸಭೆ ಈಗ ಆರಂಭ ಆಗಿದೆ. ಕೋರ್ ಕಮಿಟಿ ಸಭೆಯಲ್ಲಿ ಯಡಿಯೂರಪ್ಪನವರು ಅನಿವಾರ್ಯ ಕಾರಣಗಳಿಂದ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಅವರು ಮೈಸೂರಿನಲ್ಲಿದ್ದಾರೆ. ಗೋವಿಂದ ಕಾರಜೋಳರವರು ಕೂಡ ಕಾರ್ಯ ಕೋರ್ ಕಮಿಟಿ ಸಭೆಯಿಂದ ಗೈರಾಗಿದ್ದಾರೆ. ಅಶ್ವಥ್ ನಾರಾಯಣ ಅವರು ಕೂಡ ಬಂದಿಲ್ಲ. ಪ್ರಹ್ಲಾದ್ ಜೋಶಿ ಅವರು ಆರಂಭದಲ್ಲಿಯೇ ಅಮಿತ್ ಶಾ ಅವರ ಜೊತೆ ಸಭೆಯನ್ನು ಮಾಡಿ ತೆರಳಿದ್ದಾರೆ. ಆದರೆ ಈಗ ಸಿ ಟಿ ರವಿ ಸೇರಿದಂತೆ ಬಸವರಾಜ ಬೊಮ್ಮಾಯಿ ಮತ್ತು ಇನ್ನುಳಿದ ಕೋರ್ ಕಮಿಟಿ ಸದಸ್ಯರುಗಳ ಜೊತೆ ಸಭೆ ಆರಂಭ ಆಗಿದೆ. ಸಭೆ ಆರಂಭ ಆಗಿ ಇನ್ನು ಕೆಲವು ಹೊತ್ತು ಬಳಿಕ ಕ್ಲಸ್ಟರ್ ಮೀಟಿಂಗ್ ಕೂಡ ಅಮಿತ್ ಶಾ ಅವರು ನಡೆಸ್ತಾರೆ. ಕ್ಲಸ್ಟರ್ನಲ್ಲಿ ಇವತ್ತು ನಾಲ್ಕು ಲೋಕಸಭಾ ಕ್ಷೇತ್ರಗಳನ್ನು ಒಳಗೊಂಡಂತೆ ಮೈಸೂರು, ಮಂಡ್ಯ, ಹಾಸನ ಈ ಒಂದು ಭಾಗದ ಚಾಮರಾಜನಗರ ಸೇರಿದಂತೆ ನಾಲ್ಕು ಲೋಕಸಭಾ ಕ್ಷೇತ್ರಗಳ ಕ್ಲಸ್ಟರ್ದ ಮೀಟಿಂಗನ್ನು ಕರೆಯಲಾಗಿದೆ. ಈ ಕ್ಲಸ್ಟರ್ ಸಭೆಗೆ ಮಂಡ್ಯದಿಂದ ಪರಾಜಿತರ ಅಭ್ಯರ್ಥಿಯಾಗಿದ್ದಂಥ ನಾರಾಯಣಗೌಡರು, ಮಾಜಿ ಸಚಿವರು ಕೆ ಆರ್ ಪೇಟೆಯಿಂದ ಅವರು ಕೂಡ ಆಗಮಿಸಿದ್ದಾರೆ. ಹಾಗೆಯೇ ಆ ಸಂದರ್ಭದಲ್ಲಿ ಬಿಜೆಪಿಗೆ ವಿಧಾನಸಭಾ ಚುನಾವಣೆ ಸಂದರ್ಭ ಬಿಜೆಪಿಗೆ ಸಪೋರ್ಟ್ ಮಾಡಿದಂಥ ಪ್ರಮುಖ ಪದಾಧಿಕಾರಿಗಳು ಅಥವಾ ಪ್ರಮುಖ ಸ್ಥಳೀಯ ನಾಯಕರುಗಳು ಕೂಡ ಇವತ್ತಿನ ಕ್ಲಸ್ಟರ್ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ವಿಶೇಷ ಇವತ್ತಿನ ಸಭೆ ಯಾಕೆ ಅಂತ ಹೇಳಿದರೆ, ಮಂಡ್ಯ, ಹಾಸನ, ಚಾಮರಾಜನಗರ ಈ ಮೂರು ಕ್ಷೇತ್ರಗಳಲ್ಲಿ ಅಥವಾ ಈ ಮೂರು ಲೋಕಸಭಾ ಕ್ಷೇತ್ರಗಳೇನು ಬರ್ತವೆ, ಇಲ್ಲಿ ಚಾಮರಾಜನಗರದಲ್ಲಿ ಕಳೆದ ಬಾರಿ ಬಿಜೆಪಿ ಗೆಲುವನ್ನು ಕಂಡಿತ್ತು. ಆದರೆ ಈ ಬಾರಿ ಶ್ರೀನಿವಾಸ್ ಪ್ರಸಾದ್ ಅವರು ರಾಜಕೀಯ ನಿವೃತ್ತಿಯನ್ನು ಪಡೆದುಕೊಂಡಿರುವ ಹಿನ್ನೆಲೆಯಲ್ಲಿ ಆ ಕ್ಷೇತ್ರದ ಒಂದು ಆಗುಹೋಗುಗಳ ಬಗ್ಗೆ ಅಮಿತ್ ಶಾ ವರದಿಯನ್ನು ತೆಗೆದುಕೊಳ್ತಾರೆ. ಮಂಡ್ಯದಲ್ಲಿ ಸುಮಲತಾ ಅವರು ಟಿಕೆಟನ್ನು ಕೇಳ್ತಾ ಇದ್ದಾರೆ ಬಿಜೆಪಿಯಿಂದ. ಅಲ್ಲಿ ಆಗಿರುವಂಥ ವಿದ್ಯಮಾನಗಳ ಬಗ್ಗೆ ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆಯಾಗುವ ಸಾಧ್ಯತೆ ಇದೆ. ಹಾಸನದ ಸಹಜವಾಗಿ ಜೆ ಡಿ ಎಸ್ ಅಭ್ಯರ್ಥಿ ಪ್ರಹ್ಲಾದ್ ಪ್ರಜ್ವಲ್ ರೇವಣ್ಣ ಈಗಾಗಲೇ ಹಾಲಿ ಸಂಸದರಾಗಿದ್ದಾರೆ. ಅಲ್ಲಿ ಅವರಿಗೆ ಬಹುಶಃ ಟಿಕೆಟನ್ನು ಕೊಡುವಂಥ ಸಾಧ್ಯತೆಗಳು ಹೆಚ್ಚಳವಾಗಿದೆ. ಆದರೆ ಮಂಡ್ಯ, ಹಾಸನದಲ್ಲಿ ಬಿಜೆಪಿ ನಾಯಕರುಗಳೇ ಪಾರ್ಟಿಯಲ್ಲಿ ಟಿಕೆಟ್ ಉಳಿಸ್ಕೊಳ್ಬೇಕು ಹೇಳುವಂಥ ಮಾತುಗಳನ್ನು ಬಹಿರಂಗವಾಗಿ ಹೇಳ್ತಾ ಇರೋದ್ರಿಂದ ಒಂದು ಸಣ್ಣ ಪುಟ್ಟ ಗೊಂದಲಗಳಾಗಿರೋ ಸಹಜ. ಅಂದ ಮಾತ್ರಕ್ಕೆ ಪ್ರೀತಮ್ ಗೌಡ ಅಂತ ಹೇಳಿದ್ರು ಅಥವಾ ಸುಮಲತಾ ಅವರು ಕೇಳಿದ್ರು ಅನ್ನೋ ಮಾತ್ರಕ್ಕೆ ಪಾರ್ಟಿ ಅದನ್ನು ನಿರ್ಣಯ ಮಾಡಿ ಜೆ ಡಿ ಎಸ್ಗೆ ಆ ಟಿಕೆಟನ್ನು ಕೊಡೋದಿಲ್ಲ ಅಥವಾ ಕ್ಷೇತ್ರನ ಬಿಟ್ಕೊಡೋದಿಲ್ಲ ಅಂತ ಹೇಳಿ ಈಗ ನಿರ್ಣಯವನ್ನು ಮಾಡೋದು ಅಥವಾ ಆ ರೀತಿಯ ತೀರ್ಮಾನಗಳನ್ನು ಕೈಗೊಳ್ಳುವ ಸಾಧ್ಯತೆಗಳು ತೀರಾ ಕಡಿಮೆ. ಯಾಕೆಂದರೆ ಜೆ ಡಿ ಎಸ್ಗೆ ನೀವು ಕ್ಷೇತ್ರಗಳನ್ನು ಕೊಡುವಾಗ ಅವರು ಸಂಘಟನೆಯಲ್ಲಿ ಬಲವಾಗಿರುವ ಮತ್ತು ಜಾತಿ ಸಮೀಕರಣದ ಆಧಾರದ ಮೇಲೆ ಪ್ರಾದೇಶಿಕವಾರು ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಮತಗಳು ಕನ್ಸಾಲಿಡೇಟ್ ಆಗಬೇಕಾದಾಗ ಜೆ ಡಿ ಎಸ್ಗೆ ಯಾವ ಯಾವ ಕ್ಷೇತ್ರವನ್ನು ಕೊಟ್ಟರೆ ಉತ್ತಮ ಎನ್ನುವಂಥ ಯೋಚನೆ ಸಹಜವಾಗಿ ಬಿಜೆಪಿ.
ಎಸ್ ರವಿ ರವಿ ಅದಕ್ಕೆ ಬರ್ತೀನಿ, ಆ ವಿಚಾರಕ್ಕೆ ಬರ್ತೀನಿ.
ಹೈಕಮಾಂಡ್ ಕೂಡ ಇದೆ ಮತ್ತು ರಾಜ್ಯ ನಾಯಕರುಗಳು ಕೂಡ ಇದೆ.
ಮೈತ್ರಿ ಧರ್ಮ ಪಾಲಿಸಿ ಅನ್ನುವಂತಹ ಸೂಚನೆ ಅಮಿತ್ ಶಾ ಇಂದ ಬಂದಿದೆ ಅನ್ನುವಂಥದ್ದು. ಮೈತ್ರಿಗೆ ಅಪಸ್ವರ ಎತ್ತಿದವರಿಗೆ ಅಮಿತ್ ಶಾ ಖಡಕ್ ವಾರ್ನ್ ಮಾಡಿದ್ದಾರಂತೆ. ಮೈತ್ರಿಗೆ ಅಪಸ್ವರ ಎತ್ತಿದವರಿಗೆ ಅಮಿತ್ ಶಾ ಖಡಕ್ ವಾರ್ನ್. ಯಾರಿಗೆ ಯಾವ ಕ್ಷೇತ್ರ ಅಂತ ನಾವು ನಿರ್ಧರಿಸುತ್ತೇವೆ, ನೀವು ಮೈತ್ರಿ ಧರ್ಮ ಪಾಲಿಸಿ ಅಷ್ಟೇ. ಇದು ಗೃಹ ಸಚಿವ ಅಮಿತ್ ಶಾ ಅವರು ಕೊಟ್ಟಂತಹ ವಾರ್ನಿಂಗ್. ಸೀಟು ಹಂಚಿಕೆಯ ಬಗ್ಗೆ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುತ್ತೆ, ನೀವು ಕೇವಲ ಮೈತ್ರಿ ಧರ್ಮವನ್ನ ಪಾಲಿಸಿ, ನಿಮ್ಮ ಮಾತಿನಿಂದ ಮೈತ್ರಿಗೆ ಧಕ್ಕೆ ಬಂದ್ರೆ ನಾವು ಅದನ್ನ ಸಹಿಸಲ್ಲ. ಮಂಡ್ಯ, ಹಾಸನ ಬಿಜೆಪಿ ನಾಯಕರಿಗೆ ಅಮಿತ್ ಶಾ ಇಂದ ವಾರ್ನಿಂಗ್. ಕಳೆದ ಬಾರಿ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿಯಲ್ಲೂ ಅಪಸ್ವರ ಇತ್ತು. ಮೈತ್ರಿ ಗೊಂದಲದಿಂದಲೇ ಅವರಿಗೆ ಚುನಾವಣೆಯಲ್ಲಿ ಸೋಲಾಗಿತ್ತು. ಮೈತ್ರಿಗೆ ಆಕ್ಷೇಪ ಎತ್ತಿದವರಿಗೆ ಕೋರ್ ಕಮಿಟಿ ಮೀಟಿಂಗ್ನಲ್ಲಿ ಅಮಿತ್ ಶಾ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ Amit Shah high voltage meeting ಆಗ್ತಾ ಇದೆ. ಮಂಡ್ಯ, ಹಾಸನ ಬಿಜೆಪಿ ನಾಯಕರಿಗೆ ಅಮಿತ್ ಶಾ ವಾರ್ನಿಂಗ್ ಕೊಟ್ಟಿದ್ದಾರಂತೆ. ಕಾರಣ, ಈ ಎರಡೂ ಕ್ಷೇತ್ರವನ್ನ ಬಿಜೆಪಿ ಜೆಡಿಎಸ್ಗೆ ಬಿಟ್ಟುಕೊಡಬಾರದು, ಬಿಜೆಪಿಯಲ್ಲಿಯೇ ಉಳಿಸ್ಕೊಳ್ಬೇಕು ಅನ್ನುವಂತಹ ಬಹಿರಂಗ ಹೇಳಿಕೆಯನ್ನ ಕೊಡ್ತಾ ಇದ್ರು. ಸೊ ಇದಕ್ಕೆ ಗರಂ ಆಗಿದ್ದಾರೆ ಅಮಿತ್ ಶಾ. ಯಾರಿಗೆ ಯಾವ ಕ್ಷೇತ್ರ ಕೊಡಬೇಕು ಅನ್ನೋದರ ಬಗ್ಗೆ ನಾವು ನಿರ್ಧರಿಸ್ತೀವಿ, ನೀವು ಕೇವಲ ಮೈತ್ರಿ ಧರ್ಮ ಪಾಲಿಸಿದ್ರೆ ಸಾಕು ಅಂತ ವಾರ್ನ್ ಮಾಡಿದ್ದಾರಂತೆ. ಎಸ್ ರವಿ, ಮೈತ್ರಿ ಧರ್ಮ ಪಾಲನೆಯ ಬಗ್ಗೆ ನಾಯಕರಿಗೆ ಏನ್ ವಾರ್ನಿಂಗ್ ಕೊಟ್ರು ಅಮಿತ್ ಶಾ? ಅದರಲ್ಲೂ ವಿಶೇಷವಾಗಿ ಪ್ರೀತಮ್ ಗೌಡ ಹಾಗೂ ನಾರಾಯಣ್ ಗೌಡ ಅವರಿಗೆ.
ವೀಣಾ, ವಿಧಾನಸಭಾ ಚುನಾವಣೆಯಲ್ಲಿ ಅಮಿತ್ ಶಾ ಅವರು ಜೆ ಡಿ ಎಸ್ ಜೊತೆ ಯಾವುದೇ ರೀತಿಯ ಮೈತ್ರಿಯನ್ನು ಮಾಡ್ಕೊಳ್ಬಾರ್ದು, ಒಳ ಒಪ್ಪಂದವನ್ನು ಮಾಡ್ಕೊಳ್ಬಾರ್ದು, ಆ ರೀತಿಯ ಒಂದು ಕಾರ್ಯವನ್ನು ಮಾಡಿದರೆ ಇದು ತಾಯಿಗೆ ಮಾಡಿದಂಥ ದ್ರೋಹ ಎನ್ನುವಂಥ ಕಟುವಾದ ಶಬ್ದವನ್ನು ಬಿಜೆಪಿಯ ಕೋರ್ ಕಮಿಟಿ ಸಭೆಯಲ್ಲಿ ಬೆಂಗಳೂರಿನಲ್ಲಿ ನಡೆದಂಥ ಒಂದು ಖಾಸಗಿ ಹೋಟೆಲ್ನಲ್ಲಿ ಮಾತನಾಡಿದರು. ಈಗ ಸಮಯ ಬದಲಾಗಿದೆ, ಈಗ ಲೋಕಸಭಾ ಚುನಾವಣೆ ಬಂದಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲನ್ನು ಕಂಡಿದೆ. ಬಿಜೆಪಿ ಜೆ ಡಿ ಎಸ್ ಮೈತ್ರಿಯನ್ನು ಮಾಡಿಕೊಂಡ ಬಳಿಕ ರಾಜ್ಯ ನಾಯಕರುಗಳಿಗೆ ಅದರ ಬಗ್ಗೆ ಹೆಚ್ಚಿನ ಚರ್ಚೆಯನ್ನು ಮಾಡದೆ ನೇರವಾಗಿ ಕುಮಾರಸ್ವಾಮಿಯವರು ಕೇಂದ್ರ ನಾಯಕರುಗಳಾದ ಅಮಿತ್ ಶಾ ಇರಬಹುದು, ಜೆ ಪಿ ನಡ್ಡಾ ಇರಬಹುದು, ಇವರ ಮೂಲಕ ದೆಹಲಿಗೆ ಹೋಗಿ ಮಾತುಕತೆಯನ್ನು ಮಾಡಿ ಸ್ವತಃ ದೇವೇಗೌಡರ ಸಭೆಯಲ್ಲಿ ಭಾಗಿಯಾಗಿದ್ದರು. ಈ ಸಂಬಂಧ ಒಂದಿಷ್ಟು ರಾಜ್ಯ ನಾಯಕರುಗಳಿಗೆ, ಅದರಲ್ಲೂ ಪ್ರಮುಖವಾಗಿ ಸದಾನಂದ ಗೌಡರು ಮಾಧ್ಯಮಗಳಿಗೆ ಬಹಿರಂಗವಾಗಿ ಹೇಳಿದರು, ರಾಜ್ಯ ನಾಯಕರುಗಳನ್ನು ಸ್ವಲ್ಪ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ, ನಮ್ಮ ಮೇಲೆ ಯಾಕೆ ಇಷ್ಟೊಂದು ಸಿಟ್ಟು ನಿಮ್ಗೆ ಹೇಳುವಂಥ ಪ್ರಶ್ನೆಯನ್ನು ಮಾಧ್ಯಮದ ಮುಂದೆ ಬಂದು ಮಾಡಿದರು. ಅದರ ಅರ್ಥ ಯಡಿಯೂರಪ್ಪನವರಾಗಲಿ, ಕುಮಾರಸ್ವಾಮಿ ಮತ್ತು ಬೊಮ್ಮಾಯಿಯವರಾಗಲಿ, ಸದಾನಂದ ಗೌಡರು ಸೇರಿದಂತೆ ಹಿರಿಯ ಬಿಜೆಪಿ ನಾಯಕರ ಜೊತೆ ಕುಮಾರಸ್ವಾಮಿ ಅವರು ಆರಂಭದಲ್ಲಿ ಚರ್ಚೆಯನ್ನು ಮಾಡದೆ ನೇರವಾಗಿ ಕೇಂದ್ರ ನಾಯಕರ ಜೊತೆ ಹೋಗಿ ಚರ್ಚೆಯನ್ನು ಮಾಡಿ ನಿರ್ಧಾರವನ್ನು ಕೈಗೊಂಡಿದ್ದರು. ಈ ಬಗ್ಗೆ ರಾಜ್ಯ ನಾಯಕರುಗಳಿಗೆ ನಾಯಕರುಗಳಲ್ಲಿ ಅನೇಕರಿಗೆ ಒಂದಿಷ್ಟು ಹೇಳಿಕೊಳ್ಳಲಾಗದ ಮತ್ತು ಕೆಲವರು ಹೇಳಿಕೊಳ್ಳುವಂಥ ಒಂದು ಅಸಮಾಧಾನದ ಮಾತುಗಳನ್ನು, ಶಬ್ದಗಳನ್ನು ಮಾಧ್ಯಮ ಮುಂದೆ ಬಂದು ಬಳಸಿದರು. ಹೀಗಾಗಿ ಈಗ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಆಗಿರುವ ಹಿನ್ನೆಲೆಯಲ್ಲಿ ಮತ್ತು ಏನು B J P J D S ಮೈತ್ರಿ ಆಗಿದೆ, ಅದರ ಹೊಂದಾಣಿಕೆ ಹೇಗೆ ಕೇಂದ್ರದಲ್ಲಿ ಅಥವಾ ರಾಜ್ಯ ನಾಯಕರುಗಳು ಕುಳಿತುಕೊಂಡು ಕೋರ್ ಕಮಿಟಿ ಸಭೆಯಲ್ಲಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ, ಆ ಎಲ್ಲರೂ ಒಟ್ಟಾಗಿ ಹೋಗಬೇಕು ಅಂತ ಮಾತುಗಳನ್ನು ಹೇಳ್ಬೋ ಹೇಳಬಹುದು. ಆದರೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಮಂಡ್ಯದಂಥ ಭಾಗದಲ್ಲಿ ಕಾರ್ಯಕರ್ತರು ಎದುರ ಬದರ, ಅದು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಒಂದು ರೀತಿ ಪರಸ್ಪರ ಹೋರಾಟವನ್ನು ಮಾಡಿ ತಮ್ಮ ತಮ್ಮ ಪಾರ್ಟಿಗೋಸ್ಕರ ಕೆಲಸವನ್ನು ಮಾಡಿದರು. ಈ ಕಾರಣಕ್ಕೋಸ್ಕರವೇ ಅಲ್ಲಿ ಬಿ ಜೆ ಪಿ ಹೆಚ್ಚಿನ ಒಂದು ಓಟನ್ನು ಗಳಿಸೋದಕ್ಕೂ ಕೂಡ ಸಾಧ್ಯವಾಗಿತ್ತು. ಹಳೆ ಮೈಸೂರು ಭಾಗದಲ್ಲಿ ಈಗಷ್ಟೇ ನಾವು ಚಿಗುರ್ತಾ ಇದ್ದೇವೆ ಮತ್ತು ಅಲ್ಲಿ ನಮ್ಮ ಸಂಘಟನೆ ಬಲಗೊಳ್ತಾ ಇದೆ. ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ಉತ್ತಮವಾದ ಮತವನ್ನು ಪಡ್ಕೊಂಡಿದ್ದೇವೆ. ಹಾಗಾಗಿ ಮೈತ್ರಿ ಯಾಕೆ ಎನ್ನುವಂಥ ಮಾತುಗಳನ್ನು ರಾಜ್ಯ ನಾಯಕರುಗಳು ಆರಂಭದಲ್ಲಿ ಕೂಡ ಆಡಿದರು. ಅದರ ಅಂತಿಮವಾಗಿ ಕೇಂದ್ರದಲ್ಲಿ ತೆಗೆದುಕೊಂಡ ತೀರ್ಮಾನವಾಗಿತ್ತು. ಕುಮಾರಸ್ವಾಮಿ ಅವರು, ನರೇಂದ್ರ ಮೋದಿ ಅವರು, ಅದೇ ರೀತಿ ಅಮಿತ್ ಶಾ ಅವರ ಜೊತೆ ಕುಳಿತುಕೊಂಡು ಮಾಡಿದಂಥ ಮಾತುಕತೆ ಅದಾಗಿತ್ತು. ಹೀಗಾಗಿ ರಾಜ್ಯ ನಾಯಕರುಗಳು ಎಲ್ಲಿಯೂ ಕೂಡ ಜೋರಾಗಿ ಅಪಸ್ವರದ ಮಾತುಗಳನ್ನು ಆಡಲಿಲ್ಲ. ಈಗ ಲೋಕಸಭಾ ಚುನಾವಣೆ ಹತ್ತಿರ ಆಗ್ತಾ ಇದೆ. ಈ ಸಂದರ್ಭದಲ್ಲಿಯೂ ಕೂಡ ರಾಜ್ಯ ನಾಯಕರುಗಳಿಗೆ ಮನಸ್ಸಲ್ಲಿ ಯಾವುದ್ಯಾವುದೇ ಬೇರೆ ರೀತಿಯ ಭಾವನೆಗಳಿರಬಹುದು. ಅನೇಕರು ಈಗಲೂ ಕೂಡ ಕ್ಯಾಮ್ರಾದ ಹಿಂದ್ಗಡೆ ಮಾತನಾಡ್ತಾರೆ, ನಮಗೆ ಜೆ ಡಿ ಎಸ್ಗೆ ಮೈತ್ರಿ ಆಗಿರೋದ್ರಿಂದ ಅಂಥದ್ದೇನು ಲಾಭ ಇಲ್ಲ ಹೇಳುವಂಥ ಮಾತುಗಳನ್ನು ಹಿಂದೆ ಕೂಡ ಆಡ್ಕೊಳ್ತಾರೆ. ಆದರೆ ಅಂತಿಮವಾಗಿ ಸಾರ್ವಜನಿಕವಾಗಿ ಮತದಾರರ ಮುಂದೆ ಹೋಗುವಾಗ ತಮ್ಮ ಒಗ್ಗಟ್ಟನ್ನು ಪ್ರದರ್ಶನವನ್ನು ಮಾಡಬೇಕಾಗಿದೆ. ಮೊನ್ನೆ ಯಡಿಯೂರಪ್ಪ ಅವರ ನಿವಾಸದಲ್ಲಿ ನಡೆದಂಥ ಸಭೆಯಲ್ಲಿ ಒಂದು ತೀರ್ಮಾನವನ್ನು ಮಾಡಲಾಯಿತು. ಬೆಂಗಳೂರು ಶಿಕ್ಷಕರ ಕ್ಷೇತ್ರಕ್ಕೆ ಬಿಜೆಪಿ ಅಭ್ಯರ್ಥಿಯೂ ಕೂಡ ಇದ್ದರು, ಆಕಾಂಕ್ಷಿಯೂ ಕೂಡ ಇದ್ದರು. ಆದರೆ ಅಂತಿಮವಾಗಿ ಜೆ ಡಿ ಎಸ್ಗೆ ಆ ಕ್ಷೇತ್ರವನ್ನು ಬಿಟ್ಟುಕೊಡಬೇಕು ಹೇಳುವಂಥ ತೀರ್ಮಾನವಾಗಿ ರಂಗನಾಥ್ ಅವರಿಗೆ ಆ ಕ್ಷೇತ್ರವನ್ನು ಬಿಟ್ಟುಕೊಡೋದಕ್ಕೆ, ಜೆ ಡಿ ಎಸ್ಗೆ ಅಭ್ಯರ್ಥಿಯನ್ನು ನಿಲ್ಲಿಸೋದಕ್ಕೆ ಬಿಜೆಪಿ ತೀರ್ಮಾನವನ್ನು ಮಾಡ್ತು. ಆರಂಭದಲ್ಲಿ ಮೈತ್ರಿ ಬಲವಾಗಿ ಆ ಒಂದು ಶಿಕ್ಷಕರ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ಗೆಲುವನ್ನು ಕಂಡ್ರೆ ಲೋಕಸಭೆಯಲ್ಲಿ ಅದರ ಮೇಲೆ ಒಂದು ಉತ್ತಮ ಪರಿಣಾಮ ಬೀರ್ತದೆ, ಒಂದು ನೆರೇಟಿವ್ ಸೆಟ್ ಸೆಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಅನ್ನುವಂಥ ರಾಜ್ಯ ನಾಯಕರುಗಳ ಅಭಿಮತ ಕೂಡ ಆಗಿದೆ. ಯಾಕೆಂದರೆ ನೀವು ಆರಂಭದಲ್ಲಿ ಈಗ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ ಬಿಜೆಪಿ ಜೆ ಡಿ ಎಸ್ ಮೈತ್ರಿಯನ್ನು ಮಾಡಿಕೊಂಡಿದೆ, ಆದರೆ ಅನೇಕ ನಾಯಕರುಗಳಿಗೆ ಅದರ ಬಗ್ಗೆ ಆಸಕ್ತಿಯೇ ಇಲ್ಲ, ಇದು ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರು ಹೋಗಿ ಮಾತಾಡ್ಕೊಂಡು ಬಂದುಬಿಟ್ಟಿದ್ದಾರೆ, ಅಂದ ಮಾತ್ರಕ್ಕೆ ಕಾರ್ಯಕರ್ತರು ಒಪ್ಕೊಳ್ತಾರೆ ಅನ್ನುವಂಥ, ಆದರೆ ಅದರ ಲಾಭಾಂಶವನ್ನು ಪಡೆದುಕೊಳ್ಳುವ ಮತ್ತು ಕಾರ್ಯಕರ್ತರಲ್ಲಿ ಇಲ್ಲ ನಿಮ್ಮ ನಿಮ್ಮ ಸಂಘಟನೆಯಲ್ಲಿ ಪರಸ್ಪರ ವಿರುದ್ಧ ದಿಕ್ಕಿನ ಕೆಲಸ ಮಾಡಿದ್ರಿ, ಈಗ ನಾಯಕರುಗಳು ಈ ರೀತಿ ಒಪ್ಪಂದವನ್ನು ಮಾಡಿಕೊಂಡಾಗ ಹೇಗಾಗುತ್ತೆ ಅನ್ನುವಂಥ ಪ್ರಶ್ನೆಯನ್ನು ಹಾಕುವುದರ ಜೊತೆಗೆ ಮೈತ್ರಿಯನ್ನು ಒಂದಿಷ್ಟು ಸಡಿಲ ಮಾಡುವಂಥ ಒಂದು ಪ್ರಯತ್ನವನ್ನು ಸಹಜವಾಗಿ ವಿಪಕ್ಷವಾದ ಕಾಂಗ್ರೆಸ್ ಮಾಡ್ತಾ ಇದೆ. ಆದರೆ ಲೋಕಸಭೆ ಚುನಾವಣೆಗೆ ಹೋಗುವಾಗ ನೀವು ನಾಲ್ಕು ಕ್ಷೇತ್ರವನ್ನು ಕೊಟ್ಟು ಅಲ್ಲಿ ಕಾರ್ಯಕರ್ತರು ಒಟ್ಟಾಗಿ ಕೆಲಸವನ್ನು ಮಾಡದೆ ಪರಸ್ಪರ ಒಳ ರಾಜಕೀಯವನ್ನು ಮಾಡಿಕೊಂಡು ಆ ಸೋಲಿಗೆ ಕಾರಣರಾದರೆ ಅದು ಸೀಟಿನ ಮೇಲೆ ಆಗುವಂಥ ಪರಿಣಾಮಗಳಾಗಿರ್ತವೆ. ಹೀಗಾಗಿ ಅಮಿತ್ ಶಾ ಇದರ ಬಗ್ಗೆ ಸಹಜವಾಗಿ ಕೇರನ್ನು ಮಾಡಿರ್ತಾರೆ ಮತ್ತು ರಾಜ್ಯ ನಾಯಕರುಗಳಿಗೆ ಆ ಮೈತ್ರಿಯ ಮಾಡ್ಕೊಳ್ಬೇಕಾದಂಥ ಅನಿವಾರ್ಯತೆ ಬಗ್ಗೆ ಕೂಡ ಮನವರಿಕೆಯನ್ನು ಮಾಡಿಕೊಡುವಂಥ ಪ್ರಯತ್ನ ಇವತ್ತಿನ ಕೋರ್ ಕಮಿಟಿ ಸಭೆಯಲ್ಲಿ ಮಾಡುವಂಥ ಸಾಧ್ಯತೆಯೂ ಕೂಡ ಇದ್ದಾವೆ. ಅಂತಿಮವಾಗಿ ಇವತ್ತಿನ ಕೋರ್ ಕಮಿಟಿ ಸಭೆಯಲ್ಲಿ ಒಂದು ಜೆ ಡಿ ಎಸ್ ಜೊತೆಗೆ ಸೀಟು ಹಂಚಿಕೆ ಇದು ಮತ್ತು ಕಾರ್ಯಕರ್ತರನ್ನು ಹೇಗೆ ಬೆಸಿಬೇಕು ಅನ್ನುವಂಥ ವಿಚಾರ, ಹಾಗೆಯೇ ಯಾವ ಕ್ಷೇತ್ರಗಳಿಗೆ ಯಾರನ್ನ ತಂದರೆ ಉತ್ತಮ ಮತ್ತು ಜೆ ಡಿ ಎಸ್ಗೆ ಯಾವ ಯಾವ ಜಿಲ್ಲೆಗಳನ್ನು ಬಿಟ್ಟುಕೊಟ್ರೆ ಒಳಿತು ಅನ್ನುವಂಥ ಚರ್ಚೆಯನ್ನು ಕೂಡ ಇವತ್ತಿನ ಕೋರ್ ಕಮಿಟಿ ಸಭೆಯಲ್ಲಿ ಮಾಡುವಂಥ ಸಾಧ್ಯತೆ ಹೆಚ್ಚಳವಾಗಿದೆ.
Yes
ವೀಣಾ, ಕೋರ್ ಕಮಿಟಿ ಸಭೆ ಇನ್ನೂ ಕೂಡ ಮುಂದುವರೆದಿದೆ. ಆರಂಭದಲ್ಲಿ ವಿಜಯೇಂದ್ರ, ಅದಕ್ಕೂ ಪೂರ್ವದಲ್ಲಿ ಪ್ರಹ್ಲಾದ್ ಜೋಶಿ, ಹಾಗೆಯೇ ಬಸವರಾಜ ಬೊಮ್ಮಾಯಿ ಅವರ ಒಂದು ಅಭಿಪ್ರಾಯವನ್ನು ಕೂಡ ಅಮಿತ್ ಶಾ ಅವರು ಕೋರ್ ಕಮಿಟಿ ಸಭೆಗೆ ಹೋಗುವ ಪೂರ್ವದಲ್ಲಿ ತೆಗೆದುಕೊಂಡಿದ್ದಾರೆ. ಮತ್ತು ಇವರಿಗಿರುವಂಥ ಮಾಹಿತಿಯನ್ನು ಮತ್ತು ರಾಜ್ಯದಲ್ಲಿ ಆಗಿರುವಂಥ ವಿದ್ಯಮಾನಗಳ ಬಗ್ಗೆ ಅಮಿತ್ ಶಾ ಅವರ ಗಮನಕ್ಕೆ ತರೋದಕ್ಕೂ ಕೂಡ ಅದೊಂದು ವೇದಿಕೆ ಆಗಿತ್ತು. ಅದು ಮಾತುಕತೆ ಮುಕ್ತಾಯ ಆದ ಬಳಿಕ ಈಗ ಕೋರ್ ಕಮಿಟಿ ಸಾಗಿದೆ. ಕೋರ್ committee ಸಭೆಯ ಬಳಿಕ ವೀಣಾ ಕ್ಲಸ್ಟರ್ ಮೀಟಿಂಗ್ ಅನ್ನು ಕೂಡ ಮಾಡಲಾಗುತ್ತೆ.
Yes
ನಾಲ್ಕು ಕ್ಷೇತ್ರಗಳನ್ನು ಒಳಗೊಂಡಂತೆ ಕ್ಲಸ್ಟರ್ ಮೀಟಿಂಗ್ ಕೂಡ ಆಗಿದೆ, ಆಗ್ತಾ ಇದೆ. ಅಲ್ಲಿ ಸ್ಥಳೀಯ ಇನ್ಚಾರ್ಜ್ಗಳಿರ್ಬೋದು, ಪದಾಧಿಕಾರಿಗಳಿರ್ಬೋದು, ಇವರೆಲ್ಲರೂ ಕೂಡ ಬಂದು ಸಭೆಯಲ್ಲಿ ಆಸೀನರಾಗಿದ್ದಾರೆ. ಕೋರ್ ಕಮಿಟಿ ಸಭೆ ಮುಕ್ತಾಯವಾಗ್ತಾ ಇದ್ದಂತೆ ಆ ಸಭೆ ಕೂಡ ಆರಂಭ ಆಗುತ್ತೆ.
yes
ಆ ಕ್ಲಸ್ಟರ್ ಸಭೆಯಲ್ಲಿ ಅಮಿತ್ ಶಾ ಸಂವಾದನ ಕೂಡ ನಡೆಸ್ತಾರೆ. ಆ ಸಂವಾದದಲ್ಲಿ ಕಾರ್ಯಕರ್ತರು ಯಾವ್ಯಾವ ರೀತಿ ಅಭಿಪ್ರಾಯಗಳನ್ನು ಕೊಡ್ತಾರೆ, ಮೈತ್ರಿಯ ಬಗ್ಗೆ ಯಾರು ಏನು ಮಾತಾಡ್ತಾರೆ ಅನ್ನುವಂಥ ಕುತೂಹಲ ಇದೆ. ಸಭೆಯ ಬಳಿಕ ಸಂಪೂರ್ಣವಾದ ಮಾಹಿತಿಗಳು ಲಭ್ಯ ಆಗುತ್ತೆ Veena.
yes yes thank you thank you Ravi ತಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.